ನಮಸ್ತೆ ಕರ್ನಾಡು, welcome back ನನ್ನ ಮತ್ತೊಂದು ವಿಡಿಯೋಗೆ. ಇವತ್ತು ನಾವೆಲ್ಲಿಗೆ ಹೊರಟಿದ್ದೀವಿ ಅಂದರೆ, ಈ ಸದ್ಯಕ್ಕೆ ಟ್ರೆಂಡಲ್ಲಿರುವ ದೇವಸ್ಥಾನ ಶ್ರೀ ಹಾಸನಾಂಬ ದೇವಸ್ಥಾನ ಹಾಸನಕ್ಕೆ ಹೊರಟಿದ್ದೀವಿ. ಬನ್ನಿ ಸ್ನೇಹಿತರೆ, ನಮಗೂ ದರ್ಶನ ಮಾಡೋ ಅನ್ನೋ ಆಸೆ ಇದೆ. ಇಲ್ಲಿಂದ ತುಮಕೂರಿಂದ 120 ಕಿಲೋಮೀಟ್ರ್ ಆಗುತ್ತೆ, ಬೆಂಗಳೂರಿಂದ 200 ಚಿಲ್ಲರೆ ಕಿಲೋಮೀಟ್ರ್ ಆಗುತ್ತೆ. ಬನ್ನಿ ಹೋಗೋಣ.
Faster. Stronger. Better. Louder.
ಇಲ್ಲಿ ದರ್ಶನ ಮಾಡಕ್ ಹೋಗ್ಬೇಕು ಇವಾಗ. ಅಂದ್ರೆ 1000 ರೂಪಾಯಿ ಕೌಂಟ್ರ್ ಬೇರೆ ಇದೆ, 300 ರೂಪಾಯಿ ಕೌಂಟ್ರ್ ಬೇರೆ ಇದೆ. ನಾವು ಗೊತ್ತಲ್ಲ, ನಾವು ಫ್ರೀ ಎಂಟ್ರಿ, ಹೆಂಗ್ ದರ್ಶನ ಮಾಡಿದ್ರು ದರ್ಶನನೇ, ಲೇಟ್ ಆದ್ರೂ ಪರವಾಗಿಲ್ಲ ದರ್ಶನ ಮಾಡ್ತೀವಿ. ಹಾಗಾಗಿ ಬನ್ನಿ ಫ್ರೆಂಡ್ಸ್, ಹೋಗೋಣ, ದರ್ಶನ ಮಾಡೋಣ ಇವಾಗ. ಇದೆಯಲ್ಲ ಗೈಸ್, ಹಿಂಗ್ ಲೈನಲ್ಲಿ ಹೋಗ್ಬೇಕು. ನೋಡ್ತಿದ್ದೀರಲ್ಲ, ಹಿಂಗೋಗಿ ಹಿಂಗೋಗಿ ಹಿಂಗ್ ಬರ್ಬೇಕು ಅಲ್ಲ. ಇವಾಗ 2 ಗಂಟೆ ಕ್ಲೋಸ್ ಆಗುತ್ತೆ, ಅದಕ್ಕೆ ಇಷ್ಟೊಂದು ರಶ್ಶು. ನೋಡ್ತಿದ್ದೀರಲ್ಲ ಏನ್ ಜನ ನೋಡಿ ಗೈಸ್. ತಿರ್ಗಾ 3 ಗಂಟೆಗೆ ಓಪನ್ ಆಗುತ್ತೆ, 1 ಅವರ್ ಆಫ್ ಇರುತ್ತೆ ಮಧ್ಯಾಹ್ನದ ಹೊತ್ತು. ನೀವು ಬರೋ ಥರ ಇದ್ರೆ ಬೇಗ ಬರಬೇಕು, 2 ಗಂಟೆ ಒಳಗೆ. ಹಿಂಗೋಗಿ ಇನ್ನು ಹಂಗೋಗಿ ಹಂಗ್ ಬರ್ಬೇಕು, ಇನ್ನೂ 5 ರೌಂಡ್ ಹಾಕ್ಬೇಕು. 5 ಎಷ್ಟು, ಐದಲ್ಲ, 1 2 3 4 5 6 7 8. ಎಮರ್ಜೆನ್ಸಿ ಮೆಡಿಸನ್ ಸಿಕ್ಕಿದ್ದಾರೆ ನೋಡಿ ಗೈಸ್. ದೇವಸ್ಥಾನ ಇರೋದು ಅಲ್ಲಿ ಗೈಸ್. ಇನ್ನೂ ನಡ್ಕೊಂಡು ಹೋಗ್ಬೇಕು, ಫುಲ್ ಒಂದ್ 2 ಕಿಲೋಮೀಟರ್ ನಡಿಬೇಕು ಗೈಸ್ ಇನ್ನ ದೇವಿ ದರ್ಶನಕ್ಕೆ ಹೋಗ್ಬೇಕು ಅಂದ್ರೆ. ಫ್ರೀ ಹೋದ್ರೆ ಇದೇ ಕತೆ ನೋಡಿ ಗೈಸ್. ಇಂಥ 3 ಬಾಕ್ಸ್ 4 ಬಾಕ್ಸ್ ಅದಾವ, 3-4 ಬಾಕ್ಸ್ ದಾಟಿ ಹೋಗ್ಬೇಕು ಗೈಸ್. ನೋಡಿ ಅಲ್ಲೊಂದ್ ಲೈನ, ಅಲ್ಲಿ 5 ರೌಂಡ್, ಅಲ್ಲಿ ಒಂದ್ 8 ರೌಂಡ್ ಹೊಡಿಬೇಕು, ತಿರ್ಗಾ ಇಲ್ಲೊಂದ್ 8 ರೌಂಡ್ ಹೊಡಿಬೇಕು, ತಿರ್ಗಾ ಮತ್ತೆ ಆ ಕಡೆ 2 ರೌಂಡ್ 8 ರೌಂಡ್ ಹೊಡಿಬೇಕು. ಅಪ್ಪ ಇಷ್ಟು ಲಾಂಗು ಗೈಸ್. ಏನ್ ಗೊತ್ತಾ ಗೈಸ್, ಸಿಗಾಕೊಂಡ್ಬಿಟ್ಟಿದೀವಿ. 2 ಗಂಟೆ ಅಂತ ಕರೆಕ್ಟ್ ಟೈಮಿಗೆ ಬಂದು ಲಾಕ್ ಆಗ್ಬಿಟ್ಟಿದೀವಿ. 1 ಅವರ್ ಕೂರಿಸ್ಬಿಟ್ರು. ಇವಾಗ 3:30ಗೆ ಓಪನ್ ಆಗುತ್ತೆ. ಇವಾಗ ಹೋಗ್ಬೇಕು ಒಳಗೆ ದರ್ಶನಕ್ಕೆ. ಬಂದ್ ಕರೆಕ್ಟ್ ಟೈಮಿಗೆ ಲಾಕ್ ಆಗ್ಬಿಟ್ಟಿದೀವಿ. ನಿದ್ದೆ ಮಾಡೋ, ನಿದ್ದೆ ಬತ್ತಿಲ್ವಲ್ಲ? ನಿದ್ದೆ ಬತ್ತಿಲ್ವಾ? ಅವಾಗ್ಲೇ ಮನಿ ಕದ್ದಿದ್ದಲ್ಲ, ಸಾಕಾಗ್ಬಿಟ್ಟೈತೆ ಅವನ್ಗೂ. 2, 2.5 ಗಂಟೆ ನಿಂತ್ಕೊಂಡು ನಿಂತ್ಕೊಂಡು ಹಂಗು ನಡೆದು ರಪ್ಪನ ಹೆಗ್ಲ ಮೇಲೆ ಮನಿಕಂತಾನೆ ಪಾಪ. ಬಿಡೋ, ಅವ್ನ್ಗೆ ಯಾಕೋ ಕೊಡ್ಲೆ ಕೊಡ್ತೀಯ, ಅವು ಕೈ ಕೊಟ್ಬಿಟ್ಟ ಕಡ ಕೊನೆಗೂ. ಮಾತಾಡ್ಲಿಲ್ಲ ಅಂದ್ರೂ ಕೈ ಕೊಟ್. ನೋಡಿ ಗೈಸ್, 2.5 ಗಂಟೆಗಳ ಕಾದಿದೀವಿ. ಇವಾಗ ದರ್ಶನಕ್ಕೆ ಸ್ಪೀಡ್ ಸ್ಪೀಡ್ ಮೂವ್ ಆಗಿದೆ. ಇವಾಗ ಜಾಗ ಖಾಲಿಯಾಗಿದೆ. ಆದ್ರೂ ಅಲ್ಲಿ ಇನ್ನೂ 1 ಗಂಟೆ ಅಂತ ಹಾಕಿದ್ದಾರೆ, ನೋಡ್ಬೇಕು. ಇನ್ನು ಸ್ಪೀಡಾಗೇನೋ ಹೋಗ್ತಾ ಇದ್ದಾರೆ ಜನ ಇವಾಗ, ಪರವಾಗಿಲ್ಲ, ಹೋಗ್ಬೇಕು. ಇನ್ನೊಂದು ಹೇಳ್ಬೇಕಪ್ಪ ಅಂದ್ರೆ, ಸ್ಕೌಟ್ ಆ್ಯಂಡ್ ಗೈಡ್ಸ್ ಅವರಂತೂ ತುಂಬ ವರ್ಕ್ ಮಾಡ್ತಾರೆ, ಸ್ವಯಂ ಸೇವೆ ಸಲ್ಲಿಸ್ತಾರಲ್ಲ, ತುಂಬ ಖುಷಿ ಆಗುತ್ತೆ. ಯಾಕಂದರೆ NCC ಮತ್ತು ಸ್ಕೌಟ್ ಆ್ಯಂಡ್ ಗೈಡ್ಸ್ ಇರೋದ್ರಿಂದನೇ ನಮ್ಮ ದೇಶದಲ್ಲಿ ಹಲವಾರು ಕಾರ್ಯಗಳು ಸ್ವಯಂ ಸೇವಕರ ರೀತಿಲಿ ಕಾರ್ಯನಿರ್ವಹಿಸ್ತಾರೆ, ತುಂಬ ಹೆಮ್ಮೆ ಆಗುತ್ತೆ.
ನೋಡ್ತಿದ್ರಲ್ಲ ಫ್ರೆಂಡ್ಸ್, ಸಖತ್ ರಶ್ ಇದೆ ಮಾತ್ರ. ದರ್ಶನ ಮಾಡಕ್ ಮಾತ್ರ ಇವಾಗ ಒಳಗೆ ಹೋಗ್ತಾ ಇದೀವಿ, ನೋಡ್ತಿರ್ಬೋದು ನೀವು. ಶ್ರೀ ಹಾಸನಾಂಬೆ ಅಮ್ಮನವರು ಒಳಗಂತೂ ಹೊರಟ್ವಿ. ಬಟ್ ಏನದಪ್ಪ ಅಂದರೆ ಸ್ಕೌಟ್ ಆ್ಯಂಡ್ ಗೈಡ್ಸ್ ಅವರು, ಪೊಲೀಸವರು ಕ್ಯಾಮ್ರಾ ಆಫ್ ಮಾಡು ಅಂತ ಹೇಳಿದ್ರು. ಯಾಕಂದ್ರೆ ಅಲ್ಲಿ ನಿಲ್ಲಕ್ಕೆ ಕೂಡ ಜಾಗ ಇರಲಿಲ್ಲ. ಹೋಗಿ ಒಂದು 2 ನಿಮಿಷನೂ ಆಗಲಿಲ್ಲ, ಒಂದು 2 ಸೆಕೆಂಡು ಆಗಲಿಲ್ಲ, 2 ನಿಮಿಷನೂ ಅಲ್ಲ, ಹಿಂಗೋಗಿ ನಿಂತ್ಕೊಂಡು ಕೈ ಮುಗ್ದೆ ಹಿಡ್ದು ತಳ್ಬಿಟ್ರು. ಯಾಕಂದರೆ ಸಖತ್ ಜನ. ನಾನು ಹೋದ ದಿನ ಮಾತ್ರ ಅಂತೂ ಇವತ್ತು ಮಾತ್ರ ಸುಮಾರು ಒಂದು 12,000ಕ್ಕೂ ಹೆಚ್ಚು ಜನ ಬಂದಿದ್ರು. ಆದ್ರೆ ಹಿಂದಿನ ದಿನ ಟಿವಿಲಿ ಬೇರೆ ತೋರಿಸಿದ್ರಂತೆ, ಯಾರು ಬರಲ್ಲ, ಬಂದಿಲ್ಲ, ಜನ ಇಲ್ಲ, ಖಾಲಿ ಇಲ್ಲ, ಇದೇ ಬನ್ನಿ ಅಂತ. ಬಟ್ ನಾವು ಹೋದ ದಿನನೇ ಖಾಲಿ ಇದೆ ಅಂದ್ಬಿಟ್ಟು ಎಲ್ಲರೂ ಬಂದ್ಬಿಟ್ಟವ್ರೆ, ನಾವು ಖಾಲಿ ಇದೆ ಅಂತ ಎಲ್ಲರೂ ಬಂದ್ಬಿಟ್ಟಿದೀವಿ. ಹಾಗಾಗಿ ಇಷ್ಟೊಂದು ರಶ್ ಇತ್ತು.
ಹಾಸನಾಂಬೆಯ ದೇವತೆ ಬಗ್ಗೆ ಇತಿಹಾಸ ಹೇಳಬೇಕಪ್ಪ ಅಂದರೆ, ಇದು ಸುಮಾರು 12ನೇ ಶತಮಾನದಲ್ಲಿ ಹೊಯ್ಸಳ ಅರಸರುಗಳಿಂದ ನಿರ್ಮಾಣಗೊಂಡಂತಹ ಹೊಯ್ಸಳ ಶೈಲಿಯ ದೇವಾಲಯ ಆಗಿದ್ದು, ನೆಲೆಸಿರುವ ಹಾಸನಾಂಬೆಯ ಇತಿಹಾಸ ಹೇಳಬೇಕಪ್ಪ ಅಂದರೆ, 7 ಮಾತ್ರೆಗಳ ದೇವತೆಗಳು ವಾರಣಾಸಿಯಿಂದ ದಕ್ಷಿಣ ಭಾರತಕ್ಕೆ ಬಂದಾಗ ಇದು ಹಾಸನಾಂಬೆಯ ಹಾಸನದ ಒಂದು ಸೌಂದರ್ಯಕ್ಕೆ ಸೋತು ಇಲ್ಲೇ ಆಕರ್ಷಿತರಾಗಿ ಅದರಲ್ಲಿ ಮೂವರು ಇಂದ್ರಾಣಿ, ವರಾಹಿ ಮತ್ತು ಚಾಮುಂಡಿ ದೇವಿ ಇಲ್ಲೇ ನೆಲೆಸ್ತಾರೆ. ಅಂದಿನಿಂದ ಹಾಸನಾಂಬ ಎಂಬ ಹೆಸರು ಈ ಹಾಸನಕ್ಕೆ ಬರ್ತದೆ. ಇದರ ಮತ್ತೊಂದು ಪವಾಡವೇನೆಂದ್ರೆ ಸ್ನೇಹಿತರೆ, ಇದಕ್ಕೆ ಸಂಬಂಧಪಟ್ಟಂತೆ ಒಂದು ದಂತಕಥೆ ಇದೆ. ಏನಪ್ಪಾ ಅಂದ್ರೆ, ತಾಯಿನ ಪೂಜೆ ಮಾಡುವಂಥ ಒಂದು ಹೆಣ್ಣುಮಗು ಇರ್ತಾಳೆ ದೇವಾಲಯದ ಹತ್ರನೇ. ಅವಳಿಗೆ ಒಬ್ಳು ಅತ್ತೆ ಇರ್ತಾಳೆ. ಆ ಅತ್ತೆ ಏನ್ ಮಾಡ್ತಾ ಇರ್ತಾಳೆ ಅಂದ್ರೆ ದಿನನಿತ್ಯ ಕಾಟ ಕೊಡ್ತಾ ಇರ್ತಾಳೆ. ಒಂದಿನ ತಲೆಗೊಡೆದಾಗ ಏನಾಗುತ್ತೆ ಅಂದ್ರೆ, ತನ್ನ ತಾಯಿ ಹಾಸನಾಂಬೆಯನ್ನ ನೆನ್ಪು ಮಾಡ್ಕೊಂತಾಳೆ. ಇಷ್ಟೊಂದು ಕಷ್ಟ ಕೊಡ್ತಾ ಇದೆಯಾ ತಾಯಿ ನನಗೆ ಅಂತಂದಾಗ ಅವಳನ್ನ ಏನ್ ಮಾಡ್ತಾಳೆ, ಕಲ್ಲು ಮಾಡಿ ತನ್ನ ಹಾಸನಾಂಬೆ ದೇವಿ ದೇವಾಲಯದ ಗರ್ಭಗುಡಿಯ ಮುಂದ್ಗಡೆ ಇರ್ಸ್ಕೊಂತಾಳೆ. ಆ ಕಲ್ಲು ಏನಾಗ್ತಾ ಇದೆ ಅಂತಂದ್ರೆ ಪ್ರತಿ ವರ್ಷನೂ ಬೆಳೀತಾನೆ ಇದೆಯಂತೆ ಸ್ನೇಹಿತರೆ. ಅದು ಬೆಳೆದು ತಾಯಿ ಪಾದ ಮುಟ್ಟಿದ ತಕ್ಷಣ ಏನಾಗುತ್ತಪ್ಪ ಅಂತಂದ್ರೆ ಈ ಕಲಿಯುಗ ಏನಿದೆ ಅಂತ್ಯ ಆಗುತ್ತೆ ಅನ್ನೋದು ಒಂದು ಕತೆ ಸ್ನೇಹಿತರೆ. ಸ್ನೇಹಿತರೆ, ಇದೇ ರೀತಿ ತಾಯಿ ದೇವಾಲಯದಲ್ಲಿ ಹಲವು ಪವಾಡಗಳು ಇದೇ ರೀತಿ ಕಾಣ್ಬೋದು ಸ್ನೇಹಿತರೆ. ಇನ್ನೊಂದೇನಪ್ಪ ಅಂದರೆ, ಈ ದೇವಾಲಯವು ಕೇವಲ ವರ್ಷಕ್ಕೆ ಒಂದು ಬಾರಿ ಮಾತ್ರ ಓಪನ್ ಆಗುತ್ತೆ ದರ್ಶನಕ್ಕೆ. 24 ಗಂಟೆಗಳ ಕಾಲ, 12 ದಿನಗಳ ಕಾಲ ಇಲ್ಲಿ ದರ್ಶನ ಇರುತ್ತೆ ಸ್ನೇಹಿತರೆ. ಇದು ದೀಪಾವಳಿಯ ಪಾಡ್ಯ ಮುಗಿದು ಮರ್ದ ದಿನ ಏನಾಗುತ್ತಪ್ಪ ಅಂದರೆ ಈ ದೇವಾಲಯ ಕೊನೆ ಆಗ ಕ್ಲೋಸ್ ಮಾಡ್ತಾರೆ ಸ್ನೇಹಿತರೆ. ಕ್ಲೋಸ್ ಮಾಡುವಂಥ ಸಂದರ್ಭದಲ್ಲಿ ಏನಾಗುತ್ತೆ, ತಾಯಿಗೆ ಹಾರವನ್ನು ಹಾಕಿರ್ತಾರೆ, ಆಮೇಲೆ ಅಕ್ಕಿಯನ್ನು ಇಕ್ಕಿರ್ತಾರೆ, ಆಮೇಲೆ ತುಪ್ಪದಿಂದ ದೀಪವನ್ನು ಹಚ್ಚಿರ್ತಾರೆ. ಮತ್ತೆ ಮುಂದಿನ ವರ್ಷ ಈ ದೇವಾಲಯ ಓಪನ್ ಮಾಡಿದಾಗ ಹೂ ಬಾಡಿರಲ್ವಂತೆ, ಅಕ್ಕಿ ಅನ್ನ ಆಗಿರುತ್ತಂತೆ ಸ್ನೇಹಿತರೆ. ಇದು ಒಂದು ಇನ್ನೊಂದು ಪವಾಡ ಅಂತ ಹೇಳ್ಬೋದು. ಇಷ್ಟಾಗಿತ್ತು ಸ್ನೇಹಿತರೆ.
ಇದೇನಾ ದೊಣ್ಣೆ ಬಿರಿಯಾನಿ. ಸ್ನೇಹಿತರೆ, ದರ್ಶನ ಎಲ್ಲ ಆಯಿತು, ಸುಮಾರು ಹೊತ್ತಾಯಿತು. ಹಾಗೆ ಕುತ್ಕೊಂಡಿದ್ದೆ. ಒಂದು ವಿಚಾರ ನಿಮ್ಮ ಜೊತೆ ಹಂಚ್ಕೊಳ್ಳೇಬೇಕು. ಏನಪ್ಪಾ ಅಂತಂದ್ರೆ, ನನ್ನ ಯೂಟ್ಯೂಬ್ನಲ್ಲಿ 290 ಜನ ಸಬ್ಸ್ಕ್ರೈಬರ್ಸ್ ಬಂದಿದ್ದಾರೆ. ತುಂಬ ಖುಷಿ ವಿಚಾರ. ಇನ್ ಮಂತ್ ಒಂದೇ ಒಂದು ಮಂತ್ ಆಯಿತು ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿ. ಈ ಲೆವೆಲಿಗೆ ಪ್ರೀತಿ ತೋರಿಸ್ತಾ ಇದ್ದೀರಾ, ತುಂಬ ಖುಷಿ ವಿಚಾರ. ನಿಮ್ಮ ಪ್ರೀತಿ ಪ್ರೋತ್ಸಾಹ ಹೀಗೆ ಮುಂದೆ ಇರಲಿ. ಆ್ಯಂಡ್ ಇನ್ಸ್ಟಾಗ್ರಾಮಲ್ಲಿ ಕೂಡ 700 ಜನ ಫಾಲೋವರ್ಸ್ ಬಂದಿದ್ದಾರೆ, ತುಂಬ ಖುಷಿ ಆಗುತ್ತೆ. ಆ್ಯಂಡ್ ಯಾರು ಫಾಲೋ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ ಸ್ನೇಹಿತರೆ. ಇದೇ ರೀತಿ ಒಳ್ಳೊಳ್ಳೆ ವಿಡಿಯೋ ಅಂತ ಮುಂದೆ ನಿಮಗೋಸ್ಕರ ಮಾಡ್ತಾನೆ ಇರ್ತೀನಿ. ನಿಮ್ಮ ಸಪೋರ್ಟ್ ಹೀಗೆ ಇರಲಿ ಫ್ರೆಂಡ್ಸ್. ಮುಂದೆ ಸಿಗೋಣ ಸ್ನೇಹಿತರೆ, ಬಾಯ್.
ಹಾಸನಾಂಬೆ ದೇವಾಲಯದಲ್ಲಿ ಏನಪ್ಪ ಅಂದರೆ ಜಾತ್ರೆ ನೋಡೋಕೆ ಹೊರಟ್ವಿ. ಆ್ಯಂಡ್ ಲೈಟಿಂಗ್ಸ್ ಕೂಡ ಮಾತ್ರ ಬೆಂಕಿ ಅಂತ ಹೇಳ್ಬೋದು. ಸಖತ್ತಾಗಿ ಲೈಟಿಂಗ್ಸ್ ಮಾಡಿದ್ರು ಮಾತ್ರ. ಅದನ್ನೆಲ್ಲ ನೋಡಿಕೊಂಡು ನಾವು ಇವಾಗ ಜಾತ್ರೆ ಒಳಗೆ ಹೋಗ್ತಾ ಇದೀವಿ, ನಾವು ನಮ್ಮ ಫ್ರೆಂಡ್ಸ್ ಎಲ್ಲ. ಅಲ್ಲೂ ಕೂಡ ಮಜ್ವಾಗಿ ಕಾಮಿಡಿ ಮಾಡಿದ್ದೀವಿ. ವಿಡಿಯೋ ನೋಡಿ ಕೊನೆವರೆಗೂ ಮಾತ್ರ. ವಿಡಿಯೋ ಸಖತ್ತಾಗಿದೆ. ಯಾರು ಲೈಕ್ ಮಾಡಿಲ್ಲ ಲೈಕ್ ಮಾಡಿ ಈ ವಿಡಿಯೋಗೊಂದು, ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ guys.
Hello guys, welcome back. ಏನಪ್ಪಾ ಅಂದ್ರೆ ಇವಾಗ ಹಾಸನಾಂಬ ಜಾತ್ರೆಯಲ್ಲಿ ಇದೀವಿ, ನೋಡ್ತಿರ್ಬೋದು ನೀವು. ಬನ್ನಿ, ಏನೇನ್ ನೋಡೋಣ ಬನ್ನಿ.
ಏನ ನೋಡೋಣ ಬನ್ನಿ ಅಂದ್ರೆ
ಏನೇನ್ ಸಿಗುತ್ತೆ ನೋಡೋಣ ಬನ್ನಿ ಅಂತ. ಏನೇನ್ ನೋಡೋಣ ಬನ್ನಿ ಅಂದ್ರೆ ಏನೇನಲ್ಲ. ಏನ್ ಗೊತ್ತಾ ಗೈಸ್, ನಮ್ಮ ಹುಡುಗ ಏನೋ ಪರ್ಚೇಸ್ ಮಾಡ್ತಾನೆ, ಆಮೇಲೆ ಎಲ್ಲರಿಗೂ ಏನೋ ಕೊಡಿಸ್ತಾನಂತೆ. ನೋಡೋಣ ಏನ್ ಕೊಡಿಸ್ತಾನೆ. ಏನ್ ಕೊಡಿಸ್ತೀಯಾ?
ಏನ್ ಬೇಕು ಕೇಳ್ರಿ ನಿಮ್ಗೆ, ಏನ್ ಬೇಕು ಕೇಳ್ರಿ ನಿಮ್ಗೆ ಜೀವನಕ್ಕೆ ಏನ್ ಬೇಕು?
ಸಮಯ ಬೇಕು.
ಲೈ ತಿನ್ನೋದು ಕೇಳ್ರಿ ಲೈ.
ಏನ್ ಗೊತ್ತಾ ಗೈಸ್, ಇದನ್ ಕೇಳಿದ್ದಕ್ಕೆ ತಿನ್ನೋದ್ ಏನಾದ್ರು ತಿನ್ನೋದ್ ಕೇಳ.
ದೋಸ್ತ, ಅಲ್ಲಿ ತಿನ್ನೋದೈತಿ.
ಏನ್ ಹೇಳೋದು?
ಆಲೂಗಡ್ಡೆ ಇದು, ಆಲೂಗಡ್ಡೆ ಇದು.
ಏನದು? ಲೇ ಆಲೂಗಡ್ಡೆ ಮನುಷ್ಯಗೆ ಏನು ಗೊತ್ತನ? ಕೈ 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 ಕಾಲು ನೋವು ತುಂಬ.
ದೋಸ್ತ, ಅದೇ ತಿನ್ನೋದು ಕೇಳ್ತಾನೆ, ಅದೇ ಬ್ಯಾಡ ಅಂತ.
ಲೇ ಆರೋಗ್ಯ ಕೆಡಬಾರ್ದು ಅಂತದ್ ಕೇಳ್ರಿ ಕೊಡಿಸ್ತೀನಿ.
ಅಂತದ್ ನೀನ ಹುಡುಕಿ ಕೊಡ ಸ್ವಲ್ಪ.
ನಿಮಗೆ ಇಷ್ಟ ಆಗಿತ್ತು ನನಗೆ ಇಷ್ಟ ಆಗತ್ತನ? ನಿನಗೆ ಇಷ್ಟ ಆಯ್ತು ಕೇಳ್ಬೇಕಪ್ಪ.
100 ರೂಪಾಯಿ ಕೇಳಿದ್ರೆ 100 ಮಾತಾಡ್ತಾನೆ ಬಡ್ಡಿ ಮಗ.
ಖರ್ಜೂರ ಎಲ್ಲ.
ಖರ್ಚೂರನ ಹೆಂಗ್ ಬೇಕಾದ್ರೆ ಮಜಾ ಮಾಡು.
ದೋಸ್ತ.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು? ಎಳೆ ಮಗು ಆಗಿದ್ದಿದ್ರೆ ಓಕೆ.
ಸಮೋಸ.
ಏನ ಲೇ ಎಣ್ಣೆಗಲೇ ಸತ್ತು ಹೋಗಿ ನೀನು ಎಣ್ಣೆ ತಿಂದ್ರೆ ಎಣ್ಣೆ ತಿನ್ಬೇಡ, ಏನ್ ತಿಂದ್ರೆ ಎಣ್ಣೆ ತಿನ್ಬೇಡ, ಎಣ್ಣೆ ತಿನ್ಬೇಡ, ಆರೋಗ್ಯ ಕೆಡುತ್ತ ಅಂದ್ಬಿಟ್ಟು ಬೇರೆ ಏನೇನು ಕೇಳ.
ಬನ್ನಿ ಗೈಸ್ ನೋಡಿ.
ಬಾಳೆಹಣ್ಣು ಪ್ಯೂರ್ ಬರಲ್ಲ ಈಗ.
ಅದ್ಯಾಕೆ ಬರಲ್ಲಪ್ಪ?
ನಂಗೆ ಬಾಳೆಹಣ್ಣು ಬೇಡ ಬೇಡ.
ಎಣ್ಣೆ ಇದ್ದಿದ್ ಬೇಡ, ಫ್ರೂಟ್ಸ್ ಇಲ್ಲಿ.
ಫ್ರೂಟ್ಸು ಈಗ ತೋಟಕ್ಕೆ ತೊಗೊಂಬರಕ್ ಬಾಳೆಹಣ್ಣು, ಅವು ಬಾಳೆಹಣ್ಣು ಹಾಂ ಮ್ಯಾನುಫ್ಯಾಕ್ಚರ್ ಹೆಂಗಾಗಿರ್ತದೆ ಗೊತ್ತಿಲ್ಲ ನಿಮ್ಗೆ?
ಇಲ್ಲ, ಜ್ಯೂಸ್ ಕೊಡು.
ಎಲ್ಲ ಎಲ್ಲ ಕಲಿಬೆರಕೆ ಬೇಡ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.